ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು 2023ರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ಹೈಕಿಂಗ್ ಸೀರೀಸ್ ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಅವತ್ತಿನ ದಿನ ತುಂಬಾ ಕೆಲಸವಿತ್ತು. ಆದರೂ ಕೂಡ ಮುಂಜಾನೆ ಎದ್ದು ಗೆಳೆಯರೊಡನೆ ಅಪರಿಚಿತರ ಮದುವೆಗೆ ಊಟಕ್ಕೆ ಹೋಗುವುದೊಂದು ಬಾಕಿ ಉಳಿದಿತ್ತು. ಮಾಡುವ ಕೆಲಸ ತುಂಬಾ ಇದ್ದಿದ್ದರಿಂದ ಅವರೊಡನೆ ಹೋಗಲಿಲ್ಲ ಎಂದಾದರೆ ಅವರೂ ಕೂಡ ನನ್ನೊಡನೆ ಮುಂದೆ ನಿನ್ನ ಕೆಲಸಕ್ಕೆ ಬರುವುದಿಲ್ಲ ಎಂಬ ಮಾತನ್ನು ತಿಳಿಸಿ ಹೇಳಿದ್ದರು. ನನಗೆ ಅಪರಿಚಿತರ ಮದುವೆಯಲ್ಲಿ ಊಟ ಮಾಡುವುದು ನಾಚಿಕೆಯ ವಿಷಯವೇನಲ್ಲ, ಆದರೆ ಏನೂ ಕೆಲಸವಿಲ್ಲದೆ ಮಾಡಬೇಕಲ್ಲ ಎಂಬ ಯೋಚನೆ ಮತ್ತೆ ಮತ್ತೆ ಕಾಡುತ್ತಿರುತ್ತದೆ. ಸ್ನೇಹಿತರೆ, ಈಗ ನೀವು ನೋಡುತ್ತಿರುವುದು ಧಾರವಾಡದಲ್ಲಿರುವಂತಹ ಉಳುವಿ ಚನ್ನಬಸವೇಶ್ವರ ದೇವಸ್ಥಾನ. ಇದರ ಬಗ್ಗೆ ಇತಿಹಾಸ, ದೇವಸ್ಥಾನದ ಹಿಂದಿನ ಕತೆ ಎಲ್ಲವನ್ನೂ ಕೆದಕುವಂತಹ ಪುರುಸೊತ್ತು ನಮಗಿರಲಿಲ್ಲ. ಹಾಗಾಗಿ ಒಂದು ನೋಟವನ್ನು ನೋಡಿಕೊಂಡು ಮುಂದೆ ಹೊರಟೆವು. ದೇವಸ್ಥಾನದ ಒಳಗಡೆ ಹೋಗುವ ಮುನ್ನ ನಿಮಗೆ ಈ ರೀತಿಯ ಒಂದು ದ್ವಾರ ಸಿಗುತ್ತದೆ. ಇದರಿಂದ ಹಾದು ಹೋದರೆ ಮುಂದೆ ನಿಮಗೆ ಸಿಗುವುದೇ ದೇವಸ್ಥಾನ. ಬನ್ನಿ ಸ್ನೇಹಿತರೆ, ಈ ದೇವಸ್ಥಾನದ ಹೊರಾಂಗಣ ನೋಟವನ್ನು ನೋಡಿಕೊಂಡು ಬರೋಣ. ದೇವಸ್ಥಾನದ ಹಿಂದಗಡೆ ಇರುವಂತಹ ಈ ಒಂದು ಕಲ್ಲು ತುಂಬಾ ವಿಶೇಷವಾದಂತಹ ಕಲ್ಲು. ಅಲ್ಲಿ ಅವರು ಹೇಳುತ್ತಾರೆ ಇದು ಉದ್ಭವವಾಗಿರುವಂತಹ ಕಲ್ಲು ಎಂದು. ನಮ್ಮ ಈ ಅಪರಿಚಿತರ ಮದುವೆಯ ಊಟಕ್ಕೆ ಬರುವಂತಹ ಯೋಜನೆಯಲ್ಲಿ ಮೊದಲನೇ ಸದಸ್ಯನಾಗಿರುವಂತಹ ಶ್ರೀಶೈಲ ಹಿಂದಿನ ದಾರಿಯಲ್ಲಿ ಬಂದು ಆಗಲೇ ಬಾಯಿಗೆ ಕೆಲಸ ಕೊಟ್ಟಿದ್ದ. ಇಲ್ಲಿ ನೋಡಿ, ನಾನು ಬೇಡ ಎಂದಾದರೂ ಕರೆದುಕೊಂಡು ಬಂದಂತಹ ಸ್ನೇಹಿತರು ನನ್ನ ಮೇಲೆ ತೋರಿಸುತ್ತಿರುವಂತಹ ಕಾಳಜಿ, ಪ್ರೀತಿ ತಮಗಷ್ಟೇ ಅಲ್ಲದೆ ನನಗೂ ಕೂಡ ಮತ್ತೊಂದು ಪ್ಲೇಟನ್ನು ಹಿಡಿದುಕೊಂಡು ಹಾಕಿಸಿಕೊಂಡು ಬರುತ್ತಿದ್ದಾರೆ. ಇದಕ್ಕೆ ಏನಂತೀರಾ? ಕಮೆಂಟ್ನಲ್ಲಿ ತಿಳಿಸಿ. ಬೆಳಗಿನ ಉಪಾಹಾರ ಮಾಡಿಕೊಂಡವರೇ ಮತ್ತೆ ನಮ್ಮ ರೂಮಿನೆಡೆಗೆ ಪಯಣ ಬೆಳೆಸಿದೆವು. ಇಲ್ಲಿ ಬಂದಾದ ಮೇಲೆ ಗೊತ್ತಾಯಿತು ಮತ್ತೊಂದು ಯೋಜನೆಗೆ ಇವರು ಕೈ ಹಾಕಿದ್ದಾರೆಂದು. ಅದನ್ನು ನಾನೂ ಹೇಳುವುದಿಲ್ಲ, ಇಲ್ಲಿರುವಂತಹ ಈ ವ್ಯಕ್ತಿಯ ಬಾಯಿಂದಲೇ ಕೇಳಿ.
ಪ್ರಜ್ವಲ ಅಲ್ಲಿ ಮ್ಯಾಲ ಜೇನಿತ್ತು, ಹೆಜ್ಜೇನು ಅದನ್ನ ತುಪ್ಪ ಆಯ್ತನ ಅಂತೇಳಿ ಬಿಡ್ಸಾಕ್ ಹೊಂಟಾನ. ಇಲ್ಲಿ ಅದ ನೋಡ್ದವ್ರಿ ಪ್ರಜ್ವಲ್, ಜೇನ್ ಇರುದು ಅಲ್ಲಿ. ಹಾ, ಹತ್ಬೇಕ ನೀ ವಿಡಿಯೋ ಒಳಗೆ ಬರತ್ತಿ, ವಿಡಿಯೋ ಮಾಡತ್ತಿ ಹತ್ತಬೇಕ ನೀ ಇವತ್ತು. ಜೇನು ಅಲ್ಲೈತಿ, ಅವೆಲ್ಲ ಹುಳ ಹೆಜ್ಜೇನು ಎಲ್ಲ ಬಿಟ್ಟು ಹೋಗ್ಬಿಟ್ಟಾವು. ಅವನಿಗ ಸವಿ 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 ಚಪಾತಿ ನೋಡಿ ಹೋಗ್ತಾ ಇದ್ದಾನೆ.
ಎಷ್ಟು ಸವಿ ಸವಿಯಾಗಿದೆ ಗೆಳೆಯರೇ. ಆಹಾ.
ಸವಿ ಸವಿ ಚಪಾತಿ ನೋಡಿ ಹೋಗ್ತಾ ಇದ್ದಾನೆ ಪ್ರಜ್ವಲ್. ಇವನು ಅಜಯ್ ದೇವರಕೊಂಡ. ಅಯ್ಯಪ್ಪ, ತೊಲೆ ತೊಲೆ.
UPSC ಅಧ್ಯಕ್ಷರು ಅಂತ ಹೇಳ. UPSC ಅಧ್ಯಕ್ಷ.
ನಾವು ವಿಡಿಯೋ ಮಾಡತ್ತೀವಿ ರೀ. ಒಂದು ಜೇನು ಹೆಂಗೆ ಬಿಡಿಸ ಅಂತೇಳಿ ನೋಡಿ ಅಲ್ಲಿ ಮಾಡಕತ್ತ ನೋಡುದು. ಹತ್ತ ಹತ್ತ ಹತ್ತನ ಅಲ್ಲಿ ಹೋಗಿ ಈಗ ಜೇನು ತರ್ತಾನೆ. ನೀವೆಲ್ಲರೂ ನೋಡ್ಬೇಕೀಗ. ನಿಮ್ಗೆಲ್ಲರಿಗೂ ಜೇನುತುಪ್ಪ ತಿನ್ನಿಸ್ತಾನ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಆಯುಧ ಅಂತೇಳಿ ಕಟ್ಗಿ ತಗೊಂಡು ಮ್ಯಾಲಿರುವಂಥ ಹೆಜ್ಜೆನು ಅದೇ 2-3 ದಿವಸದಿಂದ ಇತ್ತದು. ಆದ್ರೆ ಎಲ್ಲ ಎದ್ಕೊಂಡು ಹೋಗ್ಬಿಟ್ಟಾವು. ಎಲ್ಲ ಹುಳ ಇರ್ತಾವಲ್ಲ, ಎಲ್ಲ ಎದ್ಕೊಂಡು ಹೋಗ್ಬಿಟ್ಟಾವ ಬೇರೆ ಕಡೆ. ಐತಿ ತುಪ್ಪ ಐತೆ ಅಂತ ತುಪ್ಪ ಐತೆ ಫ್ರೆಂಡ್ಸ್. ನಮ್ಮ ಹುಡುಗರು ಅಲ್ಲಿ ಮಟ್ಟ ಹೋಗಿ ತುಪ್ಪ ಇದನ್ನ ತೊಗೊಳಕಂತ ಹೋದ್ರು. ಅಲ್ಲಿ ಏನಾಗಿತ್ತು ಅಂದ್ರೆ ಅಲ್ಲಿ ತುಪ್ಪನೇ ಇದ್ದಿರಲಿಲ್ಲ. ಹಿಂಗಾಗಿ ಏನು ಮಾಡ್ತಾರೋ, ನಾವು ಕೈಯಾಗ ಒಂದು ಕೋಲ್ನ ಕೊಟ್ಟಿದ್ದೀವಿ. ಇದು ಬಾಯ ನೀರು ಸ್ವಲ್ಪ ನಿಂತಿತ್ತು, ಇದಕ್ಕೂ ಏನು ಸಿಗಲಿಲ್ಲ. ಆದ್ರೆ ಅದ್ರ ತುಪ್ಪ ಇರ್ಲಿಲ್ಲ, ಭಾಳ ಬೇಜಾರಾತು. ಈಗ ಇಬ್ರು ಹತ್ತಿದ್ರು, ಇಬ್ಬರು ಕೂಡ ಈಗ ಕೆಳಗೆ ಇಳಿತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ತುಪ್ಪನೇ ಇಲ್ಲ, ಇನ್ನೇನು ಮಾಡೋದು, ಉತ್ತರ ತೊಗೊಂಡು ಅಂತೇಳಿ ತಲ್ಲೇ ಇಟ್ಕೊಂಡು ಅವರಿಬ್ಬರು ಕೆಳಗೆ ಇಳಿಯಾಕತ್ತಾರೆ ಈಗ. ಮತ್ತೇನು ನಮ್ಮ ಆಸೆಗಂತೂ ನಿರಾಶೆ ಆಗ್ಬಿಡ್ತು. ವಾ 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 ವಾ, ಹೆಂಗಿಟ್ಟು ನೋಡಲ್ಲ ನಾವು. ಸದ್ಯಕ್ಕೆ ಸಿಗಲಿಲ್ಲ. ನೀನೇನು ತೊಗೊಂಡು ಹೋಗ್ತಿದ್ದಿ? ಏನಿದು ನೋಡು, ಏನು ತಗೊಂಟಿ? ಚಾಕು ಗನ್ ಇಷ್ಟೊಂದು ಇದೆ.
ಇನ್ನೊಬ್ಬರಿಂದ
ಈಗೇನು ಏನು ಮಾಡಕ್ ಹೊಂಟಿ? ನಾ ಎದಕ್ಕೆ ಚಾಕುನ ಏನು ತೊಗೊಂಡು ನಾ ಅನ್ಕೊಂಡಿದ್ದೀನಿ, ಇದು ಹಲಸಿನ ತೊಗೊಂಡ್ಬಂದಿದ್ದಾರೆ. ಕಟ್ ಮಾಡೋಣ, ಕಟ್ ಮಾಡ್ಕೊಂಡು ತಿನ್ನೋಣ. ಅವನು ಪಾಪ ಜೇನುತುಪ್ಪ ತರಾಕಂತ ಹೋಗಿದ್ದ,
ನಿಮ್ಮನ್ನ ತಡೆದಿರುವವರು ಯಾರು?
ಅದು ಸಿಗಲಿಲ್ಲ. ಸದ್ಯಕ್ಕೆ ಅವನಿಗೆ ಇವಾಗ ನಾವು ಹಲಸಿನ ಹಣ್ಣು ಹಂಚಿ ಕೊಡ್ತೀವಿ.
ದ್ವಿಚಕ್ರ ವಾಹನದಲ್ಲಿ 4 ಜನ ಓಡಾಡುವುದು ತಪ್ಪು, ಅದು ಹೆಲ್ಮೆಟ್ ಇಲ್ಲದೆ. ಆದರೆ ಗೆಳೆಯರೊಡನೆ ಕಳೆಯುವಂತಹ ಆ ಸುಮಧುರ ಕ್ಷಣಗಳು ಉಳಿಯುತ್ತದೆ ಜೀವನ ಪೂರ್ತಿ ನೆನಪು. ಮತ್ತೆ ಹೊರಟಿರುವ ಈ 4 ಜನರ ಪ್ರಯಾಣ ಎಲ್ಲಿಗೆ ಎಂದುಕೊಂಡಿರಾ? ನೀವು ನೋಡಿದಂತಹ, ನಾವು ಬೆಳಗ್ಗೆ ಹೋಗಿ ಬಂದಂತಹ ಅದೇ ಜಾಗಕ್ಕೆ, ಆ ಅಪರಿಚಿತರ ಮದುವೆಯ ಊಟಕ್ಕೆ. ಮದುವೆ ಎಂದರೆ ಒಂದು ಹಬ್ಬ, ಅದೊಂದು ಸಂಭ್ರಮ, ಅದೊಂದು ಸಡಗರ. ಅಲ್ಲಿರುವಂತಹ ಊಟ, ಅಲ್ಲಿರುವಂತಹ ಆಚರಣೆ, ಅಲ್ಲಿರುವಂತಹ ಸಂಸ್ಕೃತಿ ಎಲ್ಲವೂ ಕೂಡ ಕಣ್ತುಂಬಿಕೊಳ್ಳುವಂತಹ ಒಂದು ಸುಮಧುರ ಕ್ಷಣಗಳು ನಮಗೆ ಕಣ್ಮುಂದೆ ಓಡಾಡುತ್ತಿದ್ದವು. ಎಲ್ಲರೊಡನೆ ಒಂದಾಗಿ ಅಲ್ಲಿರುವಂತಹ ಊಟವನ್ನು ಸವಿದು ನಾವು ಮತ್ತೆ ನಮ್ಮ ಮುಂದಿನ ಪ್ರಯಾಣಕ್ಕೆ ಕೈ ಹಾಕಿದೆವು. ಅಪರಿಚಿತರ ಮದುವೆಯಲ್ಲಿ ಏನೂ ಕೆಲಸ ಮಾಡದೆ ಊಟ ಮಾಡುವ ಮನಸ್ಸಿಲ್ಲದ ನಮಗೆ ಒಂದು ಕೆಲಸ ಸಿಕ್ಕಂತಾಯಿತು. ಮಳೆ ಬಂದ ಕಾರಣದಿಂದ ಎಲ್ಲ ಸಾಮಾನುಗಳನ್ನು ಒಳಗಿಡಬೇಕಾಯಿತು. ಆ ಕೆಲಸವನ್ನು ನಾವೇ ನಿರ್ವಹಿಸಿ ಬಂದೆವು.
ಈ ಮಳೆಯ ವಾತಾವರಣದಲ್ಲಿ ಕುಳಿತುಕೊಂಡಿದ್ದ ನಮಗೆ ಗೋಡೆಯ ಮೇಲಿರುವಂತಹ ವಚನಗಳು ಓದುತ್ತಿದ್ದಂತೆಯೇ ಒಂದು ಒಳ್ಳೆಯ ತೃಪ್ತಿಯ ಮನೋಭಾವವನ್ನು ನೀಡಿದವು. ನಿಷ್ಕಳಂಜೀಕ ವರ್ಣಧರಣಿಯ. ನೋಡು ನೋಡುತ್ತಿದ್ದಂತೆಯೇ ವರುಣನ ಆರ್ಭಟ ಇನ್ನಷ್ಟು ಹೆಚ್ಚಾಯಿತು. ಹಾಗಾಗಿ ಮಾಡಲು ಕೆಲಸವಿಲ್ಲದ ನಮಗೆ, ಹೊರಡಲು ದಾರಿ ಇಲ್ಲದ ನಮಗೆ ಕುಳಿತುಕೊಂಡು ಮಾಡುವುದಾದರೂ ಏನು? ಈ ಒಂದು ವಿಡಿಯೋವನ್ನು ಅಲ್ಲಿ ಮಾಡಿದ್ದೇನೆ, ದಯವಿಟ್ಟು ನೋಡಿ.
ಯಾವ ಹಾಡ ಹಾಡಬೇಕು ನೋವ ಮರೆಯಲು, ಯಾವ ದೈವ ಹರಸಬೇಕು ಜೀವ ನಲಿಯಲು, ಯಾವ ಹಾಡ ಹಾಡಬೇಕು ನೋವ ಮರೆಯಲು, ಯಾವ ದೈವ ಹರಸಬೇಕು ಜೀವ ನಲಿಯಲು, ಯಾವ ದೈವ ಹರಸಬೇಕು ಜೀವ ನಲಿಯಲು.
ಜಿಡಿಜಿಟಿ ಮಳೆ ಇರುವಾಗಲೇ ನಾವು ಹೊರಗಡೆ ಹೊರಟೆವು. ನಮ್ಮಲ್ಲಿರುವಂತಹ ಗೋಪ್ರೋ ಟ್ರೈಪೋಡ್ನಿಂದ ಒಂದು ಡ್ರೋನ್ ಶಾಟ್ನಂತೆ ಈ ಶಾಟನ್ನು ತೆಗೆದೆವು. ಹೇಗಿದೆ ಸ್ನೇಹಿತರೆ? ನಿಮಗೆ ಸಂತೆ ಅಂದರೆ ಎಷ್ಟು ಅಚ್ಚುಮೆಚ್ಚು ಗೊತ್ತಿಲ್ಲ, ಆದರೆ ನನಗಂತೂ ನಮ್ಮೂರಿನಲ್ಲಿ ಸಂತೆ ಆದಾಗ ತುಂಬ ಖುಷಿಯಾಗುತ್ತಿತ್ತು. ಆದರೆ ನಾವು ಈಗ ಧಾರವಾಡಕ್ಕೆ ಬಂದಾದ ಮೇಲೆ ಇಲ್ಲಿ ದಿನವೂ ಸಂತೆ, ದಿನವೂ ವ್ಯಾಪಾರ, ದಿನವೂ ವ್ಯಾಪಾರಿಗಳ ಒಳನೋಟ, ಮಾತುಕತೆ ನಡೆಯುತ್ತಲೇ ಇರುತ್ತದೆ. ಮುಂದೆ ನಾವು ಹೊರಟದ್ದೇ ಈ ದಾರಿಯಿಂದ ಮುನ್ನಡೆದೆವು. ಇಲ್ಲಿಂದ ಹೊರಡುವಾಗ ಪ್ರಜ್ವಲ್ನ ಕೆಲಸ ಬಾಕಿ ಇತ್ತು. ಅವನ ಕೆಲಸವನ್ನು ಮುಗಿಸಿಕೊಂಡು ನಾವು ನಮ್ಮ ಕೆಲಸಕ್ಕೆ ಹೊರಟೆವು. ನಮ್ಮ ಕೆಲಸ ಏನೆಂಬುದು ನಿಮಗೆ ತಿಳಿಸಿ ಹೇಳುತ್ತೇನೆ. ಸ್ನೇಹಿತರೆ, ನೀವು ನನ್ನ ಹಿಂದಿನ ಎರಡು ವಿಡಿಯೋಗಳು ನೋಡಿದ್ದೀರೋ ಗೊತ್ತಿಲ್ಲ, ಅವೆರಡೂ ಕೂಡ ನನ್ನ ಪ್ರಯಾಣದ ತಯಾರಿಯ ಬಗ್ಗೆ ಇರುವಂತಹ ವಿಡಿಯೋಗಳಾಗಿದ್ದವು. ಅವುಗಳಲ್ಲಿ ಎಲ್ಲಿಯೂ ಕೂಡ ನಾನು ನನ್ನ ಭಾರತದ ಪ್ರಯಾಣದಲ್ಲಿ ಬಳಸುವಂತಹ ಲಿಫ್ಟ್ ಪ್ಲೀಸ್ ಬೋರ್ಡ್ನ ಬಗ್ಗೆ ಮೆನ್ಷನ್ ಮಾಡಿಲ್ಲ. ಅದಕ್ಕಾಗಿಯೇ ಮತ್ತೊಂದು ವಿಡಿಯೋ ಮಾಡಬೇಕೆಂಬ ಯೋಚನೆ ನನಗೆ ಮೊದಲೇ ಇತ್ತು. ಹಾಗಾಗಿ ಇಂದು ಲಿಫ್ಟ್ ಪ್ಲೀಸ್ ಎಂಬ ಒಂದು ಬೋರ್ಡನ್ನು ಮಾಡಿಸಲು ಬಂದಿದ್ದೇವೆ. ಆ ಬೋರ್ಡ್ನ ಡಿಸೈನ್ ನಾವೇ ಮಾಡುವುದಾದರೆ ನಾವು ಕೊಡುವುದು ಒಂದು ಪಟ್ಟು ಹಣ, ಅದನ್ನು ಅವರು ಮಾಡುವುದಾದರೆ ಅದಕ್ಕೆ 4ರಷ್ಟು ಹೆಚ್ಚು ಹಣ ನಾವು ಕೊಡಬೇಕಾಗಿತ್ತು. ಹಾಗಾಗಿ ನಾನೇ ಕೂತು ಅದನ್ನು ಒಂದು 20-30 ನಿಮಿಷಗಳಲ್ಲಿ ಮಾಡಿದ್ದೇನೆ. ನೋಡಿ ಹೇಗಿದೆ. ಸೊ ಇದು ಈ ಕಡೆ ಒಂದಿದೆ, ಇನ್ನೊಂದು ತೋರಿಸು. ಸೊ ಈ ಥರ ಒಂದಿದೆ.
ಬ್ಯಾಕ್ ಸೈಡ್, ಅದು ಫ್ರಂಟ್ ಸೈಡ್.
Whatever ಯಾವ್ದು ಯಾವ್ದು.
ಮಾಡ್ಸ್ಕೊಂಬರ.
ಡಿಸೈನ್ ಏನೋ ಮಾಡಿ ಮುಗಿಸಿದೆವು. ಅದನ್ನು ಪ್ರಿಂಟ್ ತೆಗೆದುಕೊಂಡು ಅದರ ಮೇಲೆ ಲ್ಯಾಮಿನೇಟ್ ಮಾಡಿಸಬೇಕಾಗಿತ್ತು. ಹಾಗಾಗಿ ಅದನ್ನು ಕಂಪ್ಯೂಟರ್ ಆಪರೇಟರ್ ಹತ್ರ ಹೋಗಿ ಕೊಟ್ಟೆವು. ಅವರು ತಮ್ಮ ಪ್ರಿಂಟರ್ನ ಮೂಲಕ ಹೊರ ತೆಗೆಯುತ್ತಿದ್ದಾರೆ. ಬನ್ನಿ ನೋಡೋಣ. ನಾವು ಎಷ್ಟು ಬೇಗ ಡಿಸೈನ್ ಮಾಡಿಕೊಟ್ಟೆವೋ ಅವರು ಕೂಡ ಅಷ್ಟು ಬೇಗ ಅವರ ಪ್ರಿಂಟರ್ನ ಮೂಲಕ ಆ ಪ್ರಿಂಟನ್ನು ತೆಗೆಯುತ್ತಿದ್ದಾರೆ. ತುಂಬ ಖುಷಿಯಾಯಿತು ಇವರ ಒಂದು ಸರ್ವಿಸನ್ನು ನೋಡಿ. ಓಕೆ, ಅಂತೂ ಪ್ರಿಂಟ್ ಬಂತು. ಇಲ್ಲಿದೆ ನೋಡಿ.
Lift please.
ಅದೆಷ್ಟು ಬೇಗ ಪ್ರಿಂಟ್ ಆಯಿತು ಅದಷ್ಟೇ ಬೇಗ ಇದನ್ನು ಲ್ಯಾಮಿನೇಟ್ ಮಾಡಿಕೊಡು ಎಂದು ಓನರ್ ಅವರ ಕೆಲಸಗಾರರಿಗೆ ತಿಳಿಸಿದರು. ಅವರು ಕೂಡ ತುಂಬ ಖುಷಿಯಿಂದ ಇದನ್ನು ಸರಿ ಆಯಿತು ಎಂದು ಮಾಡಿಕೊಟ್ಟರು. ಕಡೆಗೂ ಪ್ರಿಂಟ್ ಆಗಿ ಲ್ಯಾಮಿನೇಟ್ ಆಯಿತು. ಆದರೆ ತಲೆಯಲ್ಲಿ ಮತ್ತೊಂದು ಯೋಚನೆ ಓಡುತ್ತಿತ್ತು. ಯೋಚನೆ ಏನೆಂದರೆ, ನಾನು ತಿರುಗಾಡುತ್ತಿರುವಂತಹ ಈ ಜರ್ನಿಯಲ್ಲಿ ನನಗೆ ಭೇಟಿಯಾಗುವಂತಹ ಒಂದಷ್ಟು ಇಂಪಾರ್ಟೆಂಟ್ ವ್ಯಕ್ತಿಗಳಿಗೆ ನಾನು ನನ್ನ ನೆನಪನ್ನು, ನನ್ನ ಈ ಪ್ರಯಾಣದ ಬಗ್ಗೆ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಬಗ್ಗೆ ಅವರಿಗೆ ತಿಳಿಸಿ ಹೋಗಬೇಕೆಂಬ ಮತ್ತು ಇನ್ನಷ್ಟು ಜನಕ್ಕೆ ತಿಳಿಸಬೇಕೆಂಬ ಹಂಬಲ ಜಾಸ್ತಿ ಇತ್ತು. ಹಾಗಾಗಿ ನನ್ನಲ್ಲಿ ರೆಡಿ ಇರುವಂತಹ ನನ್ನ ಟಿ ಶರ್ಟ್ಗೆ ಮುಂದೆ ಹಿಂದೆ ಪ್ರಿಂಟ್ ಮಾಡಿಸಿರುವಂತಹ ಟೆಕ್ಸ್ಟ್ ಅನ್ನು ಕೂಡ ನಾನು ವಿಸಿಟಿಂಗ್ ಕಾರ್ಡ್ನ ತರದ್ದು ಏಕೆ ಮಾಡಿಸಬಾರದೆಂಬ ಯೋಚನೆ ಬಂತು. ಹಾಗಾಗಿ ಇರುವಂತಹ ಆ ಡಿಸೈನ್ ಅನ್ನು ಕೊಟ್ಟು ಒಂದು 200 ವಿಸಿಟಿಂಗ್ ಕಾರ್ಡ್ ತರದ್ದು ಮಾಡಿಸಲು ಅವರಿಗೆ ತಿಳಿಸಿದೆ. ಅವರು ಅದನ್ನು ಒಪ್ಪಿಕೊಂಡು ಅವರು ಡಿಸೈನ್ ಮಾಡಿಕೊಡುತ್ತಿದ್ದಾರೆ. ಸ್ವಲ್ಪ ಸಮಯಗಳ ನಂತರ ಕಡೆಗೂ ಅವರು ಆ ಪ್ರಿಂಟನ್ನು ಕೂಡ ಹೊರಗಡೆ ತೆಗೆದರು. ಸ್ನೇಹಿತರೆ, ನನಗೆ ಈ ಯೋಚನೆ ಬಂದದ್ದು ಅವಶ್ಯಕ ಎನಿಸುತ್ತದೆಯೋ ಅನಾವಶ್ಯಕವೆನಿಸುತ್ತದೆಯೋ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡಿ ಸ್ನೇಹಿತರೆ, ತೆಗೆದಿರುವಂತಹ ಎಲ್ಲ ಪ್ರಿಂಟ್ಗಳನ್ನು ಕೂಡ ಕಟ್ ಮಾಡಿ ಅವುಗಳನ್ನು ಹೊಂದಿಸುವ ಕೆಲಸದಲ್ಲಿದ್ದಾರೆ. ಫೈನಲಿ ಎಲ್ಲ ಪ್ರಿಂಟ್ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಎಲ್ಲಿದೆ ನೋಡಿ, ಇಷ್ಟೇ. ಈಗ ಲಿಫ್ಟ್ ಪ್ಲೀಸ್ ಬೋರ್ಡು ಮತ್ತೆ ಅದ್ರ ಜೊತೆ ವಿಸಿಟಿಂಗ್ ಕಾರ್ಡ್ ತರದ್ದು ಮಾಡಿಸಿದ್ದೀನಿ. ಸೊ ಮಾಡಿಸಿದಾದ್ಮೇಲೆ ಇಲ್ಲಿ ನನಗೆ ತುಂಬಾ ಆತ್ಮೀಯರೊಬ್ಬರಿದ್ದಾರೆ. ಹಾಯ್ ಲಾಲ್ ಅಣ್ಣ, ನಮಸ್ತೆ.
ನಮಸ್ತೆ
ನಾನು ಮಾಡ್ತಿರೋ ಟ್ರಾವೆಲ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಇದೆ? ಮತ್ತೆ ಇಷ್ಟು ದಿನ ನನ್ನನ್ನು ನೀವು ನೋಡಿದಿರಿ, ನನ್ನ ಜೊತೆ ಒಂದಿಷ್ಟು ಒಡನಾಟ ಇದೆ, ಹಾಗಾಗಿ ಏನು ಹೇಳೋಕೆ ಇಷ್ಟಪಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಮುರಳಿ, Nomad Murali ಅಂತ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿಕೊಂಡು ಒಂದಿಷ್ಟು ಪ್ರವಾಸದ ಯೂಟ್ಯೂಬ್ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ, ಹಂಚ್ಕೊಳ್ತಾ ಇದ್ದೇನೆ. ಮುರಳಿ ತುಂಬ ಹೊಸದನ್ನು ಕಲಿಯೋಕ್ಕೆ ಆಸಕ್ತಿಯನ್ನು ಹೊಂದಿರುವಂಥ ಹುಡುಗ, ಬಹಳಷ್ಟು ಹೊಸ ವಿಚಾರಗಳಲ್ಲಿ ತುಂಬ ಕೌತುಕಗಳನ್ನು ಇಟ್ಕೊಂಡು ಹೊರಡ್ತಾ ಇದ್ದಾನೆ. ನಾವು ಮೊದಲೆಲ್ಲ ಪ್ರವಾಸ ಕಥನ ಓದ್ತಿದ್ವಿ ಚಿಕ್ಕವರಿದ್ದಾಗ. ಆದರೆ ಈಗ ಓದುವ ಶೈಲಿ ಅಥವಾ ಬದುಕನ್ನು ಅಥವಾ ಈ ಸಮಾಜವನ್ನು ನೋಡುವ ಶೈಲಿ ಪೂರ್ತಿ ಬದಲಾಗಿದೆ. ಅದಕ್ಕೆಲ್ಲ ಮುಖ್ಯ ಕಾರಣ ಇವತ್ತಿನ ತಂತ್ರಜ್ಞಾನ. ನಾವು ಬಹಳಷ್ಟು ಪ್ರವಾಸದ ಅನುಭವಗಳನ್ನು, ಕಥನಗಳನ್ನು ಯೂಟ್ಯೂಬ್ ಚಾನೆಲ್ಗಳ ಮುಖಾಂತರ ನೋಡ್ತೀವಿ. ಬಹಳಷ್ಟು ಯೂಟ್ಯೂಬರ್ಸ್ಗಳು ತುಂಬ ಹೊಸ ಹೊಸ ವಿಷಯಗಳನ್ನು ನಮಗೆ ಯೂಟ್ಯೂಬ್ ಮುಖಾಂತರ ಕೊಡ್ತಾ ಇದ್ದಾರೆ. ಸೊ ಯೂಟ್ಯೂಬ್ ಯೂನಿವರ್ಸಿಟಿಯ ಪ್ರವಾಸೋದ್ಯಮ ಇಲಾಖೆ ಅಂತಲೇ ಹೇಳ್ಬೋದು ಅವ್ರನ್ನ. ಹೋಗಿದ ಕಡೆ ಅಲ್ಲಿರುವ ಸೂಕ್ಷ್ಮತೆಗಳು, ಸಂವೇದನೆಗಳನ್ನು ಅಥವಾ ಅಲ್ಲಿಯ ಜನಪದ ವೈವಿಧ್ಯಗಳನ್ನು ಅಥವಾ ಭೌಗೋಳಿಕ ವೈವಿಧ್ಯತೆಗಳನ್ನು, ಭಾಷೆ, ಉಡುಗೆ, ಆಹಾರ ಇತ್ಯಾದಿಗಳನ್ನು ಅವರು ಎಲ್ಲರೂ ನಮಗೆ ಉಣಬಡಿಸ್ತಾ ಹೋಗ್ತಾರೆ. ಸೊ ಪ್ರವಾಸ ಮಾಡ್ತಾ ಮಾಡ್ತಾ ಅವರು ದೇಶವನ್ನು ಸುತ್ತೋದು ಒಂದು ದಾರಿ ಆದರೆ, ಒಂದೇ ಒಂದು ರೂಪಾಯಿ ಇಲ್ಲದೆ ದೇಶವನ್ನು ಸುತ್ತೋದು ಹೇಗೆ ಅನ್ನೋದು ನಮಗೆಲ್ಲರಿಗೂ ಒಂದು ಕುತೂಹಲದ ವಿಷಯ. ಅದನ್ನು ನಮ್ಮ ಮುರಳಿ ಮಾಡ್ಲಿಕ್ಕೆ.
Nomad Murali ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಾನು. ಸೊ ಇವತ್ತು ಅದರದೊಂದು ಕಾರ್ಡ್ ಮಾಡಿಸ್ಕೊಂಡು ಬಂದನ. ಇದು ಎದಕ್ಕಂದ್ರ ಲಿಫ್ಟ್ ಕೇಳಾಕ, ಜನರ ಕಡೆ ಸಹಾಯ ಕೇಳಾಕ. ಇಡೀ ದೇಶನ ಪ್ರತಿ ಜಿಲ್ಲೆನ, ದೇಶದ ಪ್ರತಿ ಜಿಲ್ಲೆಗಳು, ಪ್ರತಿ ರಾಜ್ಯದ ಪ್ರತಿ ಜಿಲ್ಲೆಗಳು ಅವನು ಭೇಟಿ ಕೊಟ್ಟು ಆ ಜಿಲ್ಲೆಯ ವಿಶೇಷ ಏನು ಅನ್ನೋದನ್ನ ನಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾನ. ಇದು ಅವನಿಗೊಂದು ಹೊಸ ರೀತಿಯ ಅನುಭವ. ಅದನ್ನ ನಾವು ಆ ಅನುಭವನ ನಾವು ಅವನ ಯೂಟ್ಯೂಬ್ ಚಾನಲ್ ಮುಖಾಂತರ ನೋಡೋಣ, ನಾವು ಆ ಅನುಭವನ ಪಡ್ಕೊಳ್ಳೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you ಅಣ್ಣ, thank you so much. Okay, ಎಲ್ಲ ಮುಗಿಸ್ಕೊಂಡು ರೂಮ್ಗೆ ಬಂದ್ವಿ. ನೋಡಿ, ಫೈನಲ್ ಒಂದ್ಸಲ ನೀವು ನೋಡ್ಕೊಂಬಿಡಿ ವ್ಯೂ ಹೇಗಿದೆ ಅಂತ. ಅಂದರೆ ಇನ್ಮೇಲೆ ವೀಡಿಯೋದಲ್ಲಿ ದಿನ ಕಾಣ್ತಾ ಇರುತ್ತೆ, ಸದ್ಯಕ್ಕೆ ಒಂದ್ಸಲ ನೋಡ್ಕೊಂಬಿಡಿ. ಇದು ಲಿಫ್ಟ್ ಕೇಳೋಕ್ಕೆ ಆಗುತ್ತೆ. ಇದು ನನ್ನ ಐಡೆಂಟಿಟಿ, ಅಂದರೆ ನಾನು ನನ್ನ ಕರ್ನಾಟಕ ಮತ್ತು ನನ್ನ ಭಾರತ, ಅದ್ರಾಗೆ ನಾನು ಯೂಟ್ಯೂಬು ಜೊತೆಗೆ ಇಲ್ಲೊಂದು ಕೋಟ್ ಇದೆ ನೋಡಿ, travelling across every state and every districts of India without money, Nomad Murali. ಇದರ ಜೊತೆಗೆ ಯೂಟ್ಯೂಬ್ ಚಾನಲ್ನ ಐಡೆಂಟಿಟಿ ಮತ್ತು ಅದ್ರ ಬಗ್ಗೆ ಇರೋದು ಇಲ್ಲಿದೆ ನೋಡಿ. ಕರ್ನಾಟಕವನ್ನು ಎಲ್ಲೂ ಯಾವ ಕ್ಷಣಕ್ಕೂ ಯಾವತ್ತೂ ಮರಿಬಾರದು ನಾವು. ಹಂಗಾಗಿ ಓಕೆ, ನೋಡಿ ನೋಡ್ತಿದ್ರಲ್ಲ, ಇದು ಈ ಥರ ಇದೆ ಬ್ಯಾಕ್ ಸೈಡು, ಫ್ರಂಟ್ ಇದು ನನ್ನ ಹೆಮ್ಮೆಯ ತಾಯ್ನಾಡು ಕರ್ನಾಟಕದಿಂದ Nomad Murali ಅಂತಿದೆ. ಇಲ್ಲಿ all India without money travel ಅಂತಿದೆ, by walk and lift Nomad Murali ಅಂತಿದೆ. ಟೀ ಶರ್ಟ್ ಹಿಂದ್ಗಡೆ ಇದೆ, ಫ್ರಂಟ್ ಇದೆ, ಇದು ಬ್ಯಾಕ್ ಇದೆ. ಹಂಗೆ ಇದನ್ನು ಮಾಡಿಸಿರೋದು ಅಷ್ಟೇ. ಡಿಸೈನ್ ಮಾಡಿದ್ವಿ, ರೆಡಿ ಇತ್ತು ಅನ್ನೋ ಕಾರಣಕ್ಕೆ ಅವ್ರಿಗೆ ಹೇಳಿ ಕೇಳ್ಕೊಂಡು ಮಾಡಿಸ್ಕೊಂಬಂದಿರೋದು. ಓಕೆ, ವಿಡಿಯೋನ ಯಾರು ಪೂರ್ತಿ ನೋಡಿದ್ರಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching, keep support, love you all.